ಓಕೆ, ನಾವಿವತ್ತು ಟೆಂಪಲ್ ಹೋಗುವ ಅಂತ ಇದ್ದೇನೆ, ನಾನು ಮತ್ತು ಅಪ್ಪ. ಹಾಗೆ ಈಗ ರೆಡಿ ಆಗಬೇಕು, ಸ್ನಾನ ಮಾಡಿ ಎಲ್ಲ. ಹಾಗೆ ಈ ಡ್ರೆಸ್ ಹಾಕ್ತಾ ಇದ್ದೇನೆ, ಆಮೇಲೆ ತೋರಿಸ್ತೇನೆ ಲುಕ್ಕು. ಇವತ್ತು ನಾನು ವಾಚ್ ಹಾಕ್ತಾ ಇಲ್ಲ, ಯಾಕೆಂದರೆ ಅದು ವಾಚ್ ನನ್ನ ಕೈಯೆಲ್ಲ ವೀಕ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದು ಹಾಕಿದ್ದು ತುಂಬ ಲೂಸ್ ಆಗ್ತದೆ, ಸ್ವಲ್ಪ ಕಾಸ್ಟ್ಲಿದು, ಸ್ವಲ್ಪ ಏನಾದ್ರು ಆ ಟೆಂಪಲಲ್ಲಿ ಇದಾದರೆ ಸುಮ್ಮನೆ ಅದೊಂಥರ ಕಿರಿಕಿರಿ ಸಹ ಊಟ ಮಾಡುವಾಗೆಲ್ಲ. ಸೊ ಹಾಗಾಗಿ ಈಗ ಫ್ರೆಶ್ ಆಗಬೇಕು. ತಿಂಡಿ ಇನ್ನೂ ಆಗಿಲ್ಲ, ಅಪ್ಪ ತರ್ತಾರೆ ಅಂತ ಹೇಳಿದ್ದಾರೆ. ಸೊ ತಿಂಡಿ ತಿಂದು ಸ್ನಾನ ಮಾಡಿ ಆಮೇಲೆ ನಾನು ರೆಡಿ ಆಗ್ತೇನೆ, ಆಮೇಲೆ ಲುಕ್ ತೋರಿಸ್ತೇನೆ. ಈಗ ಬಾಯ್ ಬಾಯ್, ಮತ್ತೆ ಮಾಡ್ತೇನೆ, ಮತ್ತೆ ಸಿಗ್ತೇನೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಫೈನಲ್ ಲುಕ್ is ready. So ಇವಾಗ ಹೋಗ್ತಾ ಇದ್ದೇವೆ, ಹೊರಡ್ತಾ ಇದ್ದೇವೆ. ತಿಂಡಿ ಎಲ್ಲ ತಿಂದಾಯಿತು. ಸೊ ನಂದು ಲಿಪ್ಸ್ಟಿಕ್ ಒಂದು ಬಾಕಿ ಇದೆ. ನಾನು ಫೌಂಡೇಶನ್ ಕ್ರೀಮ್ ಏನು ಸಹ ಹಾಕಲ್ಲ ಹೊರಗಡೆ ಹೋಗುವಾಗ, ಟೆಂಪಲೆಲ್ಲ ಹೋಗುವಾಗ. ಐಲೈನರ್ ಮತ್ತು ಲಿಪ್ಸ್ಟಿಕ್ ಅಷ್ಟೇ. ಲಿಪ್ಸ್ಟಿಕ್ ಒಂದು ಬಾಕಿ ಆಗಿದೆ. ಸೊ ನಾನು ಹಾಕ್ಲೇಬೇಕು, ಯಾಕಂದರೆ ನನ್ನ ಲಿಪ್ಪು ನೋಡಿ ಎಷ್ಟು ಬ್ಲ್ಯಾಕ್ ಅಂತ. ಇದರದ್ದೊಂದು ವೀಡಿಯೋ ಮಾಡ್ತೇನೆ, ಬ್ಲ್ಯಾಕ್ ಲಿಪ್ಪಿಗೆ ಟಿಪ್ಸ್, ಓಕೆನಾ? ಇವಾಗ ಡ್ಯಾಡಿಗೆ ವೇಟ್ ಮಾಡ್ತಾ ಇದ್ದೇನೆ, ಇನ್ನೂ ಕೂಡ ಬರಲಿಲ್ಲ ಅವರು. ಸೊ ಆಮೇಲೆ ಹೊರಡುದು. ಬಾಯ್. ನಾವೀಗ ಬಂದು ತಲುಪಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ವ. ನೋಡಿ ವಸಂತ ಮಂಟಪ ಹಿಂದುಗಡೆ ನೋಡಿ ನವಿಲುಗರಿ ಮತ್ತು ನಾಗದೇವರದ್ದು. ನಾನು ಆದಷ್ಟು ಇಲ್ಲಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೇನೆ. ನೋಡಿ ಇದೆಲ್ಲ ಗೋಲ್ಡ್ ಇದರಲ್ಲಿ ಇದು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಅಂದರೆ. ಅಷ್ಟೇ ಕೋಟಿ ಖರ್ಚಾಗ್ಬೋದು. ಇದು ಮುಂಚೆ ಬೇರೆ ಇತ್ತು ಆಯಿತಾ, ಇವಾಗ ಜೀರ್ಣೋದ್ಧಾರ ಆಗಿ ಹೊಸತು ಮಾಡಿದ್ದಿದ್ದು ಆ್ಯಕ್ಚುಲಿ 2 ವರ್ಷ ಬ್ಯಾಕ್. ಇದು ಹೊರಗೆ ದುರ್ಗಾ ಪರಮೇಶ್ವರಿ ಸನ್ನಿಧಿ. ಇಲ್ಲಿ ಹೊರಗೆ ಮತ್ತೆ ವಿಡಿಯೋ ಮಾಡಲಿಕ್ಕಾಗೋದು. ಇದು ನೋಡಿ ದೈವಸ್ಥಾನ, ಇದು ಉಳ್ಳಾಲ್ತಿ ದೈವಸ್ಥಾನ ದೇವರು. ನಾವೀಗ ರೆಸ್ಟ್ ಮಾಡುವ ಅಂತ ಕೂತಿದ್ದೇವೆ. ಎಲ್ಲ ಹೋಗಿ ಬಂದ್ವಿ ಟೆಂಪಲ್ ಎಲ್ಲ. ಒಳಗೆ ಮಾತ್ರ ನಮಗೆ ವಿಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ, ಆಗುದಿಲ್ಲ. ಸೊ 1 ಮಿನಿಟ್ ಇದೆ, ದೇವರನ್ನು ತೋರಿಸ್ತೇನೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ನಾನೀಗ ರೆಸ್ಟ್ ಮಾಡಲಿಕ್ಕೆ ಕೂತಿದ್ದೇನೆ ಇಲ್ಲಿ. ಕಂಬ ನೋಡಿ ಎಷ್ಟು ಅದಕ್ಕೆ ಎಷ್ಟು ಕೋಟಿ ಎಷ್ಟು ದುಡ್ಡಾಗಿದೆ ಅಂತ ಗೊತ್ತಿಲ್ಲ. ಸೊ ದುಡ್ಡಿನ ಪ್ರಶ್ನೆ ಅಲ್ಲ, ದೇವರು ಒಳ್ಳೆಯ ಇದು ಉಂಟು ಪವರ್. ಸಮಿತಿಯವ್ರದ್ದು ಹುಲಿ ವೇಷದ್ದೆಲ್ಲ ನೋಡಿ, ಪ್ರೈಸ್ ಸಿಕ್ಕಿದ್ದು ಎಷ್ಟು ಚೆನ್ನಾಗಿದೆ ಅಲ್ಲ. ನಾನು 1 ಮಿನಿಟ್ ದೇವರನ್ನು ತೋರಿಸ್ತೇನೆ ನೋಡಿ. ಈಗ ನೋಡಿ, ಹಾಗೆ ಕಾಣುದಿಲ್ಲ, ಆದರೂ ಮಾಡಿದ್ದೇನೆ. ಇದು ತೇರು, ಇಲ್ಲಿದ್ದು ರಥ ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಇವಾಗ ಅನ್ನ ಪ್ರಸಾದಕ್ಕೆ ವೇಟ್ ಮಾಡ್ತಾ ಇದ್ದೇವೆ. ಇವಾಗ ಹೋಗ್ತಾ ಇದೆ ಲೈನ್ ನೋಡಿ, ಸಾಕಾಯ್ತು ಕಾದು. ನೋಡಿ, ಪೊಳಲಿ ಅಪ್ಪೆದ್ದು ಅನ್ನ ಪ್ರಸಾದ. ಗಸಿ ಇತ್ತು, ನಾನು ತಗೊಳ್ಳಿಲ್ಲ, ಪಾಯಸ ಎಲ್ಲ ತಗೊಂಡೆ. ತುಂಬ ಚೆನ್ನಾಗಿತ್ತು ಮಾತ್ರ ಊಟ. ನಾನು ಇದು ವಿಡಿಯೋ ಮಾಡಿದೆ ಯಾಕೆ ಗೊತ್ತಾ, ಇಲ್ಲಿದ್ದು ಸಿಸ್ಟಮ್ ನೋಡಿ, ಅಲ್ಲಿಂದ ಅಲ್ಲಿ ಲಾಸ್ಟ್ವರೆಗೂ ಪೈಪ್ ಇಟ್ಟಿದ್ದು ತುಂಬ ಒಳ್ಳೆಯದು. ಈ ಜಾತ್ರೆ ಟೈಮೆಲ್ಲ ಸುಮ್ಮನೆ ಮೇಲೆ ಮೇಲೆ ಬೀಳೋಕ್ಕಿಂತ ಇಂಥ ಸಿಸ್ಟಮು ಖುಷಿ ಆಯಿತು ಇದೊಂದು ನನಗೆ. ಜಾತ್ರೆಗೆ ನೋಡಿ ಎಲ್ಲ ಮಕ್ಕಳಿಗೆ ಮಂಗ ಮಾಡಲಿಕ್ಕೆ ಅವಾಗ್ಸ್ ಹಾಕಿ ಕೂತಿದ್ದಾರೆ ನೋಡಿ. ಟಾಯ್ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಫ್ಲವರ್ ಇಟ್ಟಿದ್ದಾರೆ, ಜಾಸ್ಮಿನ್ ಪೊಳಲಿ ಅಪ್ಪೆಗೆ ಕೊಡಲಿಕ್ಕೆ ಎಲ್ಲ.
ಅಲ್ಲಿ ಫ್ಯಾನ್ಸ್ ಇದು ಉಂಟಲ್ಲ.
ಓಕೆ, ನಾವು ಮನೆಗೆ ಬಂದು ತಲುಪಿದ್ದೇವೆ. ತುಂಬ ಸುಸ್ತಾಯಿತು, ಬಿಸಿಲು ತುಂಬ ಹಾಟು, ಊಟ ಚೆನ್ನಾಗಿತ್ತು. ಗಸಿ ಮತ್ತು ಆ ಕಡೆ ಇತ್ತು, ಅದು ಪಾಯಸ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಈಗ ಬಂದು ಈಗ ರೆಸ್ಟ್ ಮಾಡುವ ಅಂತ ಬಂದಷ್ಟೇ ಈಗ. ನಾನು ಜಾತ್ರೆಯಲ್ಲಿ ಎರಡು ತಗೊಂಡಿದ್ದೇನೆ. ನಾನು ಆಲ್ಮೋಸ್ಟ್ ಎಂತ ತಗೊಳ್ಳೋದಿಲ್ಲ ಜಾತ್ರೆಯಲ್ಲೆಲ್ಲ, ಬಟ್ ನೈಲ್ ಪಾಲಿಶ್ ಒಂದು ಏನು ತಗೊಳ್ಳಿಲ್ಲ ಅಂತ ಏನಾದರೂ ತಗೊಳ್ತೇನೆ. ಬಟ್ ನನಗೆ ಇದು ರೆಡ್ ಕಲರ್ ಸ್ವಲ್ಪ ಡಿಫ್ರೆಂಟ್ ಬೇಕಿತ್ತು, ಇದು ವೈಟ್ ಸಹ ಅದು ಇರಲಿಲ್ಲ ಅಂತೆ. ಜಾತ್ರೆಗೆಲ್ಲ ಕಮ್ಮಿ ಇರ್ತದಲ್ಲ. ಮತ್ತು ಇದಕ್ಕೆ ನಾನು ಎಷ್ಟಪ್ಪ, ಇದಕ್ಕೆ 20 ರುಪೀಸ್ ಕೊಟ್ಟೆ, ಇದಕ್ಕೆ 30 ರುಪೀಸ್ ಆಗಿದೆ. ಸೊ ನನಗೆ ಎರಡು ಕಲರ್ ಬೇಕಿತ್ತು, ಹಾಗಾಗಿ ಕಾಟನ್ ಬೇಕಿತ್ತು, ಅದು ಸಿಗಲಿಲ್ಲ. ಅದು ಇವಾಗ ಮೆಡಿಕಲ್ ಇದ್ದರೆ ನೋಡಬೇಕು ಹಾಗೆ. ಓಕೆ, ನನಗೆ ಇಂಥ ಕಲರೆಲ್ಲ ಇಷ್ಟ, ಅಂದರೆ red, white, light colours. Red ಒಂದು ಇಷ್ಟ ನನಗೆ, ಯಾಕೆ ಅಂತ ಗೊತ್ತಿಲ್ಲ, ಲೈಟ್ ಕಲರ್ಸ್ ಎಲ್ಲ. ಕೆಲವು ಕಲರು ಸಿಕ್ಕಿಲ್ಲ, ನಾನು ಇದೆರಡು ಬೇಕಿತ್ತು ನನಗೆ, ಹಾಗೆ ಡ್ರೆಸ್ಸಿಗೆ ಮ್ಯಾಚಿಂಗಿಗೆ ಅಂತ ಹಾಗೆ ಇದನ್ನು ತಗೊಂಡೆ, ಬೇರೆ ಏನು ತಗೊಳ್ಳಿಲ್ಲ ಸರ್. ಓಕೆ, ಸುಸ್ತಾಯ್ತು, ಹಾಗೆ ಮುಖ ಎಲ್ಲ ಫ್ರೆಶ್ ಆಗಿ ಬಂದೆ, ಕೂಲ್ ಕೂಲ್ ಆಗ್ತಾ ಉಂಟು ಫ್ಯಾನೆಲ್ಲ ಹಾಕಿ. ತುಂಬ ಹಾಟ್ ವೆದರ್ ಮ್ಯಾಂಗ್ಳೂರಿದು. ಸೊ ಜಾತ್ರೆ ಎಲ್ಲ ಚೆನ್ನಾಗಿತ್ತು, ಒಮ್ಮೆ ಬನ್ನಿ ವಿಸಿಟ್ ಮಾಡಿ ಪೊಳಲಿಗೆ, ತುಂಬ ಚೆನ್ನಾಗಿದೆ ಟೆಂಪಲು ಆಯಿತಾ. ಮತ್ತು ಊಟನೂ ಇರತ್ತೆ, ಎಲ್ಲ ದಿನ ಊಟ ಇರತ್ತೆ, ನಾನು ಅಲ್ಲಿ ಕೇಳಿದೆ ಕೂಡ. ಒಮ್ಮೆ ಬನ್ನಿ ನೋಡಿ. ಓಕೆ, ಸ್ವಲ್ಪ ರೆಸ್ಟ್ ಮಾಡಿ. ಈಗ ಕೋಲ್ಡ್ ವಾಟರ್ ಇಟ್ಟಿದ್ದೆ, ಕುಡಿತಾ ಇದ್ದೇನೆ, ಫ್ರೆಶ್ ಆಗತ್ತೆ ಒಮ್ಮೆ, ಕೂಲ್ ಕೂಲ್ ಆಗತ್ತೆ ಅಲ್ವಾ.
ನೋಡಿ, ನನಗೆ ದೇವಸ್ಥಾನದಲ್ಲಿ ಮಲ್ಲಿಗೆ ಸಿಕ್ಕಿತ್ತು, ಅಪ್ಪೆದು ಪ್ರಸಾದ ಅದು. ನೋಡಿ, ಇನ್ನೊಂದು ಅಕ್ಕ ತಂಗಿ ಅಂತ ಎರಡು ಸಿಕ್ಕಿದೆ. ನನಗೆ ಮಲ್ಲಿಗೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ.
ಬಸವಂದ ನನಗೆ ಸಹ ನಂಜಿ ಆಯಿತು.
ಆಂಟಿಯವರು, ನಮ್ಮ ಓನರ್ ಅವರು ಇಲ್ಲ, ಹಾಗಾಗಿ ಅದು Rockey ಇಲ್ಲಿ ಬಂದಿದ್ದಾನೆ. ಅವನ ಫೇವ್ರೆಟ್ ಪ್ಲೇಸ್ ಇದು.
ಇವಳು ನೋಡಿ ಇಲ್ಲಿ ಹಿಂದೆ ನನ್ನದು.
ಇವಳು ಸಹ ಹಿಂದೆ ಬಂದು ಕೂತಿದ್ದಾಳೆ ನೋಡಿ.
ಜಲಸು ನಿಂಗೆ ಅವನನ್ನು ಮುಟ್ಟಿದ್ಗೆ ನಿಂಗೆ ಎಂತ ಆಗ್ತದ? ಏನು ಬಾಗಿ ಬಂದು ಕೂತದ್ದು? ಇಲ್ಲ, ಬಾಗುದಿಲ್ಲ ಅಲ್ಲ. ಅಮ್ಮ ಇಲ್ವಾ? ಅಮ್ಮ ಎಲ್ಲಿ ಹೋಗಿದ್ದಾರೆ? ಏಯ್, ಅಮ್ಮ ಎಲ್ಲಿ ಹೋಗಿದ್ದಾರೆ? ಇದು ಇವನ ಫೇವ್ರೆಟ್ ಪ್ಲೇಸ್. ಯಾವಾಗಲೂ ಮುಂಚೆ ಎಲ್ಲ ಇಲ್ಲೇ ಕೂತ್ಕೊಳ್ತಿದ್ದ. ಈಗ ಬರ್ತಾನೆ ಇದ್ದಿದ್ದ. ಇವತ್ತು ಬಂದಿದ್ದಾನೆ, ಅಲ್ಲಿ ಆಗಿಲ್ಲ ಅಲ್ಲ. ಇಲ್ಲದಿದ್ದರೆ ಕಾಣಲ್ಲ ಇವನಿಗೆ ಕಣ್ಣು ಈಚೆ. ನೀನು ಸಹ ಹೋಗು, ಹೋಗ. ಮ್ಯಾವ್. ನನ್ನದು ಫೇವ್ರೆಟ್ ಸ್ವೀಟಿ. ಅವಳು ಉಪದ್ರ ಮಾಡಲ್ಲ, ಅವಳ ವಯಸ್ಸಾಯ್ತು ಅವಳಿಗೆ. ಇದು ಇವಳಿಗೆ ಎಂತಿಲ್ಲ, ಬಿಲ್ಲು ಬಿಲ್ಲಿ ಹೆಸರು. ಉಪದ್ರ ಇವಳು. ಹೋಗ. ಕಾಣಿಸ್ತಾ ಉಂಟಾ? ಅದು ಟ್ಯಾನ್ ಎಲ್ಲ ರಿಮೂವ್ ಆದದ್ದು. ಅದು 2 ದಿನಕ್ಕೆ ಆಗುವಾಗ ಕಾಣಿಸ್ತದೆ. ಫಸ್ಟ್ ಡೇ, ಸೆಕೆಂಡ್ ಡೇಸ್ ಎಲ್ಲ ಕಾಣಿಸಲ್ಲ. ನೋಡಿ, ನನ್ನ ಕಾಲಲ್ಲಿ ಸ್ವಲ್ಪ ಸಹ ಡೆಡ್ ಸ್ಕಿನ್ ಇಲ್ಲ.
ಅಪ್ಪ ಮಾರ್ಕೆಟಿಂದ ಈಗ ಸೊಪ್ಪು ತಂದಿದ್ದಾರೆ, ಪಾಲಕ್ ಮತ್ತು ಹರಿವೆ, ಕೆಂಪು ಹರಿವೆ. ಸೊ ಇವಾಗ ಅದು ಇಷ್ಟೇ ಆಗೋದು ಮಾಡಿದರೆ, ಹಾಗಾಗಿ ಎಲ್ಲ ಮಾಡಲೇಬೇಕು. ಸ್ವಲ್ಪನೇ ಆಗೋದು ಅದು ಮಾಡಿದರೆ. ಸೊ ಅದು ನಾಳೆಗೆಲ್ಲ ಬರ್ತದಲ್ಲ, ಹಾಗಾಗಿ ಅದು ಸಾಕಾಗಲ್ಲ. ನಾನು ಬೇಳೆ ಸಾರು ಸಹ ಮಾಡ್ತಾ ಇದ್ದೇನೆ ಒಟ್ಟಿಗೆ. ಸೊ ಈಗ ಕಟ್ ಮಾಡಬೇಕು. ಹಾಗೆ ಕಟ್ ಮಾಡಿ ಆಮೇಲೆ ಇದರದ್ದು ಪಲ್ಯ ಮಾಡೋದು. ಎರಡು ಒಟ್ಟಿಗೆ ಹಾಕೋದು ಚೆಂದ ಟೇಸ್ಟ್ ಆಗ್ತದೆ. ಹಾಗಾಗಿ ತುಂಬ ಒಳ್ಳೆಯದು ಇದು, ತಿನ್ನಬೇಕು. ಬ್ಲಡ್ಡಿಗೆಲ್ಲ ತುಂಬ ಒಳ್ಳೆಯದು ಸೊಪ್ಪು ತಿಂದರೆ ಈ ಟೈಮಲ್ಲೆಲ್ಲ. ನೋಡಿ, ಕಟ್ ಮಾಡಿದ್ದೇನೆ. ಇವಾಗಿನ ವೆದರಿಗೆ ಉಂಟಲ್ಲ, ಸೊಪ್ಪು ಒಳ್ಳೆಯದು. ಅವಾಗವಾಗ ಮಾಡಿ ತಿನ್ನಬೇಕಾಗ್ತದೆ. ತಿನ್ನಿ ಆಯಿತಾ? ಡೈಲಿ ನಾನ್ ವೆಜ್ ಮಾತ್ರ ಒಳ್ಳೆಯದಲ್ಲ.
ನೋಡಿ, ಇದು ಹರುವೆ ಸೊಪ್ಪಿದು ನೀರು ಬ್ಲಡ್ ಕಲರ್ ಆಗಿ ಅದು. ಇದು ಗಿಡಕ್ಕೆ ತುಂಬ ಒಳ್ಳೆಯದಾಗ್ತದೆ. ನಾನು ಹಾಕ್ತೇನೆ ಆವಾಗ ಆವಾಗ ಹರುವೆ ಸೊಪ್ಪು ರೆಡ್ಡಿದು ನೀರನ್ನು ಹೀಗೆ ಹೂವಿನ ಗಿಡಕ್ಕೆಲ್ಲ ಹಾಕಿದರೆ ಒಳ್ಳೆಯದಾಗ್ತದೆ.
ಸ್ವೀಟ ನೋಡಿ, ಇದು ನಂದು ಫೇವ್ರೆಟ್ ಬೆಕ್ಕು ಹೇಳ್ತಿದ್ದಲ್ಲ, ಇದುವೇ ನೋಡಿ. ಬರುದಿಲ್ಲ ಅದಕ್ಕೆ ಅಂಕಾಗ ನೋಡಿ. ಸ್ವೀಟು ಬಾಯಲ್ಲಿ
ಅಲ್ಲಿ ಕೂತ್ಕೊಳ್ಳೋದಂದ್ರೆ ಭಾರಿ ಇಷ್ಟ. ಚಂದ ಬೆಕ್ಕದು, ವಯಸ್ಸಾಯಿತು. ಒಮ್ಮೆ ಹುಷಾರಿಲ್ಲದಾಗ ಆಗಿತ್ತು ಪಾಪ. ಸೊ ಮತ್ತೆ ಹೇಗೆ ಹುಷಾರಾಯಿತು. ಬಿಲ್ಲ ಅದಕ್ಕೆ ಕೇಳುದಿಲ್ಲ ಸ್ವಲ್ಪ ಸಹ. ಅದು ಯಾರನ್ನು ಅಷ್ಟು ಇದು ಮಾಡುದಿಲ್ಲ ಅದು ಬೆಕ್ಕು.
ಅಣ್ಣ
ಅಕ್ಕ ಓಡಿತದು. ಅಕ್ಕೆ ಭಯ ಉಂಟು ಜಾಸ್ತಿ.
ಈಗ ನೈಟ್ ಊಟ ಮಾಡ್ತಾ ಇದ್ದೇನೆ. ಬೇಳೆ ಸಾರು ಮತ್ತು ಪಲ್ಯ ಮಾಡಿದ್ದೇನೆ. ಸೊ ಇನ್ನು ಊಟ ಮಾಡಿ ಮಲಗುದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.